ನಮಸ್ಕಾರ. ಕನ್ನಡದಲ್ಲಿ ಈಗ ರೀ ರಿಲೀಸ್ ಟ್ರೆಂಡ್ ಶುರು ಆಗಿರುವಂಥದ್ದು. ಕಳೆದ ವಾರ ಅಂಜನಿ ಪುತ್ರ ಪವರ್ ಸ್ಟಾರ್ ರಿಲೀಸ್ ಆಗಿತ್ತು. ಈ ವಾರ ಅಂದರೆ ಶುಕ್ರವಾರ ಮೇ 17ರಂದು ಎರಡು ಸಿನಿಮಾ ಬರ್ತಿದೆ. ಒಂದು ಎ ಸಿನಿಮಾ, ರಿಯಲ್ ಸ್ಟಾರ್ ಉಪೇಂದ್ರ ಅವರ ಎ ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಹಾಗೆಯೇ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಿನಿಮಾ ಅದು ಕೃಷ್ಣ ನೀ ಬೇಗನೆ ಬಾರೋ, ಈ ಸಿನಿಮಾ ರೀ ರಿಲೀಸ್ ಆಗ್ತಿರುವಂಥದ್ದು. ಕಾರಣ ಏನಪ್ಪ ಅಂದರೆ, ವಿಷ್ಣುವರ್ಧನ್ ಅಭಿಮಾನಿಗಳು ಮುನಿರಾಜು ಅನ್ನೋರಿಗೆ ಈ ಒಂದು ಸಿನಿಮಾ ರಿಲೀಸ್ ಮಾಡಿ, ರೀ ರಿಲೀಸ್ ಮಾಡಿ ಅಂತ ಹೇಳಿ ಕೇಳ್ಕೊಂಡಿರುವಂಥದ್ದು. ಒತ್ತಾಯಪೂರ್ವಕವಾಗಿ ಅಥವಾ ಪ್ರೀತಿಯ ಒತ್ತಾಯದಿಂದ ಈ ಒಂದು ಸಿನಿಮಾನ ರಿಲೀಸ್ ಮಾಡಿರಿ ಅಂತ ಹೇಳಿ ಕೇಳಿದಾಗ, ಕಳೆದ 3 ವರ್ಷದ ಹಿಂದೆಯೇ ಕೃಷ್ಣ ನೀ ಬೇಗನೆ ಬಾರೋ ಸಿನಿಮಾವನ್ನು ಹೊಸ ರೂಪದಲ್ಲಿ, ಹೊಸ ಸ್ಪರ್ಶದೊಂದಿಗೆ, ಹೊಸ ಸೌಂಡ್ನೊಂದಿಗೆ ರೆಡಿ ಮಾಡ್ಕೊಂಡಿದ್ರು. ಈಗಾಗಲೇ ಆ ಅಭಿಮಾನಿಗಳಿಗೆ ಮುನಿರಾಜು ಅವರು ಈ ಸಿನಿಮಾನ ತೋರಿಸಿರುವಂಥದ್ದು. ಈಗ ಅಂದರೆ ಮೇ 17ನೇ ತಾರೀಕು ಈ ಸಿನಿಮಾ 100ಕ್ಕೂ ಹೆಚ್ಚು ಥಿಯೇಟರ್ನಲ್ಲಿ ರಿಲೀಸ್ ಆಗುತ್ತೆ ಅನ್ನುವಂಥದ್ದನ್ನು ಮುನಿರಾಜು ಅವರು ಹೇಳ್ಕೊಂಡಿರುವಂಥದ್ದು. ಒಟ್ಟಾರೆ ಹೇಳೋದಾದರೆ, ಸಿನಿಮಾ ರಂಗದಲ್ಲಿ ಸಿನಿಮಾಗಳು ತಯಾರಾಗ್ತಿದ್ರೂ ಕೂಡ ಥಿಯೇಟ್ರಿಗೆ ಸಿನಿಮಾಗಳ ಕೊರತೆ ಇದೆ. ಒಂದು ಕಡೆ ಥಿಯೇಟ್ರ್ಗಳು ಮುಚ್ಚೋಗ್ತಾ ಇದೆ, ಇನ್ನೊಂದು ಕಡೆ ಮಲ್ಟಿಪ್ಲೆಕ್ಸ್ನಲ್ಲಿ ಸ್ಕ್ರೀನ್ಗಳು ಜಾಸ್ತಿ ಆಗ್ತಾ ಇದೆ. ಅದರ ಮಧ್ಯೆ ಕನ್ನಡದ ಕ್ಲಾಸ್ ಮತ್ತು ಮಾಸ್ ಸಿನಿಮಾಗಳು ರೀ ರಿಲೀಸ್ ಆಗ್ತಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.